ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತೊಂದು ಮಾತಾಡಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಲಾಜರ್ ಸತ್ತು ಹೋದವನು ದೇವರೆಬ್ಬಿಸಿದ. 38 ವರ್ಷದಿಂದ ಬಿದ್ದವನಿಗೆ ದೇವರೆಬ್ಬಿಸಿದ. ಹುಟ್ಟು ಕುರುಡನು ಕುಂತವನಿಗೆ ದೇವರೆಬ್ಬಿಸಿದ. ದೇವರಿಗೆ ಸ್ತೋತ್ರ. ಪ್ರತಿಯೊಬ್ಬರಿಗೆ ದೇವರು ಎಬ್ಬಿಸುತ್ತಾನೆ, ಎಬ್ಬಿಸ್ಕೊಂತಾನೆ ಬಂದಾನ. ದೇವರಿಗೆ ಸ್ತೋತ್ರ. ಇವತ್ತ ದೇವರು ಯಾರಿಗೆ ಎಬ್ಬಿಸ್ತಾನೋ ಗೊತ್ತಿಲ್ಲ. ನಿಮ್ಮ ಜೀವನದಾಗ ಭೀ ಇವತ್ತ ದೇವರು ಎಬ್ಬಿಸಕತ್ತಾನ. ಆಮೇನ್. ಈಗ ಎಬ್ಬಿಸಕತ್ತಾನ. ದೇವರ ಆತ್ಮ ಹೇಳ್ಯಾನ, ಇವತ್ತ ಯಾರಿಗೂ ಎಬ್ಬಿಸ್ತಾನಂತ. ಯಾರು ನೀವು ಈ ಕ್ಷಣ ಬಿದ್ದವ್ರೆ ಅಂತ ಅನ್ಕೊಂತೀರಿ, ದೇವರ ಹೆಸ್ರ ಮೇಲೆ ಅಂತ ಪ್ರಾರ್ಥನೆ ಮಾಡಿರಿ. ಯೇಸು ಸ್ವಾಮಿ ಹೆಸ್ರ ಮೇಲೆ ಅಂತ ನೀವು ಎದ್ದೇಳ್ತೀರಿ, ಎದ್ದು ನಿಂದಿರ್ತೀರಿ. ದೇವರಿಗೆ ಮಹಿಮೆ ಆಗ್ತದ. ಆಮೇನ್, ಹಾಲೆಲೂಯ. ನೀವು ಬಿದ್ದರೆ ಅನ್ಸಕತ್ತದ. ದೇವರಿಗೆ ಸ್ತೋತ್ರ. ಎದ್ದು ನಿಂದ್ರಿ, ಕರ್ತನಿಗೆ ಮಹಿಮೆ ಆಗಲಿ. ದೇವರು ಮತ್ತೆ ನಿಮಗೆ ಎದ್ದು ನಿಂದಿರ್ಸ್ತಾನ. ಯಾವ ಕೆಲಸಕ್ಕೆ ನೀವು ಅರ್ಧಕ್ಕೆ ಬಿಟ್ಟರಿ, ಆ ಕೆಲಸ ಪೂರ ಆಗ್ಲಕತ್ತದ. ಆ ಕೆಲಸ ಇವತ್ತಲಿಂತ ಪೂರ ಆಗ್ತದ. ಆಮೇನ್, ಹಾಲೆಲೂಯ. ದೇವರಿಗೆ ಸ್ತೋತ್ರ. ಒಂದು ಕೆಲಸ ಆಗೋದಿಲ್ಲ ಅಂತ ತಿಳ್ಕೊಬೇಡ್ರಿ, ಆಗ್ಲಕತ್ತದ. ಸೋತೋಗ್ಬೇಡ್ರಿ, ಜಯ ಕೊಡಕತ್ತಾನ ದೇವರು. ಸತ್ತೋನಿಗೆ ದೇವರು ಲಾಜರ್ಗೆ ಎಬ್ಬಿಸ್ಯಾನಂತಂದರೆ ನಿಮ್ಮ ಕೆಲಸ ಕೂಡ ಭೀ ಎಷ್ಟು ನಿಂತವು ಅಷ್ಟು ದೇವರು ಇನ್ನು ನಿಂದರ್ಲಾರ್ದಂಗೆ ಮುಂದಕ್ಕೆ ತರ್ತಾನ. ದೇವರಿಗೆ ಸ್ತೋತ್ರ. ದೇವರು ಒಳ್ಳೆಯ ಸುದ್ದಿ ನಿಮ್ಮ ಜೀವನದಾಗ ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಪ್ರಾರ್ಥನೆ ಮಾಡಿರಿ, ಜಯ ಹೊಂದ್ಕೋರಿ, ಸೋಲ್ಬೇಡ್ರಿ. ಗೆಲುವು ನಿಮ್ಮದೇ ಆದ. ದೇವರ ನಾಮಕ್ಕೆ ಸ್ತೋತ್ರ. ದೇವರು ಒಳ್ಳೇದು ಮಾಡ್ತಾ ಇದ್ದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಪ್ರಾರ್ಥನೆ ಮಾಡಿರಿ, ಇನ್ನೂ ಜಯ ಹೊಂದ್ಕೋರಿ. ಆಮೇನ್.